Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ ಫ್ರೆಂಡ್ಸ್. ಇದು ಎಷ್ಟಂದ್ರೆ ಮಧ್ಯಾಹ್ನದ ವಿಡಿಯೋ. ಅಂದ್ರೆ ಮಧ್ಯಾಹ್ನ ಅಂದರೆ ಏನು, ಹನ್ನೆರಡು ಗಂಟೆ ಸುಮಾರಲ್ಲಿ ಮಾಡಿರೋ ವಿಡಿಯೋ ಫ್ರೆಂಡ್ಸ. ಸ್ವಲ್ಪ ದಿನಸಿ ಸಾಮಾನು ಖಾಲಿ ಆಗಿತ್ತಲ್ಲ, ಅದನ್ನು ತರಿಸಿದ್ರಾಯ್ತು ಅಂದ್ಬಿಟ್ಟು ಇವಾಗ ತರ್ಸೀನಿ ರೀ. ಒಂದು ಕೆಲವೊಂದು ಐಟಮ್ಸ್ ಅಷ್ಟೇ ತರ್ಸ್ಕೊಂಡೀನಿ ರೀ. ಅಷ್ಟಕ್ಕೆ ನೋಡಿರಿ ಇವಾಗ ಎಷ್ಟೊಂದು ರೇಟ್ ಜಾಸ್ತಿ ಆಗಿಬಿಟ್ಟದ. ಎಷ್ಟೇ ಐಟಮ್ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಅಷ್ಟೇ ಐಟಮ್ಗೆ ನೋಡಿರಿ ಒಂದು ಸಾವಿರದ ನೂರು ರೂಪಾಯಿ ಹೋಯ್ತು ನೋಡಿರಿ. ಕಡಿಮೆನೇ ಇರೋದು ಐಟಮ್, ಜಾಸ್ತಿ ಏನು ತರಿಸಿಲ್ಲ. ಹಂಗಾಗಿಬಿಟ್ಟು ಅದನ್ನು ಕೂಡ ಇವಾಗ ಡಬ್ಬಿಗಳು ಹೋದಾಗ ಹಾಕಿಬಿಟ್ಟು ಎಲ್ಲ ಸ್ವಲ್ಪ ಕಿಚನ್ ರೂಮಲ್ಲಿಯೂ ಕೂಡ ಸ್ವಲ್ಪ ಗಲೀಜಾಗಿತ್ತು ಫ್ರೆಂಡ್ಸ್. ಡೈಲಿ ನಾವು ರೊಟ್ಟಿ ಮಾಡೋದ್ರಿಂದ ಗ್ಯಾಸ್ ಏನು ಕಟ್ಟೆ ಏನಿರುತ್ತಲ್ಲ ಅಲ್ಲೆಲ್ಲ ಸೈಡಲ್ಲಿ ತುಂಬಾ ರೊಟ್ಟಿ ಬಡಿತೀವಲ್ಲ ಫ್ರೆಂಡ್ಸ್, ಅದನ್ನು ಡಸ್ಟ್ ಏನು ಹೋಗಿಬಿಡ್ತದೆ. ಡೈಲಿ ಒರ್ಸೋಕಂದ್ರೆ ಇಷ್ಟು ಆಗಂಗಿಲ್ಲ, ಎಲ್ಲನೂ ಎತ್ತಿಟ್ಬಿಟ್ಟು. ಹಂಗಾಗಿಬಿಟ್ಟು ನಾವು ಗ್ಯಾಸ್ ಹತ್ರ ಇರೋದು ಅಷ್ಟೇ ಮಾತ್ರ ಒರೆಸ್ಕೊಳ್ತಿದ್ದೆ. ಹಂಗಾಗಿಬಿಟ್ಟು ಇವಾಗ ರೇಷನ್ನು ಸ್ವಲ್ಪ ತಂದಿದ್ನಲ್ಲ, ಅದನ್ನು ಡಬ್ಬಿಗಳ್ದಾಗ ಹಾಕಿಬಿಟ್ಟು ಹಂಗೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತಂದು ಸೆಲ್ಫ್ ಅಡುಗೆ ಮನೆಯಲ್ಲೇ ಅಂತ ಅಂದ್ಬಿಟ್ಟು ಇವಾಗ ನಾನು ಡಬ್ಬಿಗಳ್ದಾಗ ಹಾಕಿಬಿಟ್ಟು ಗ್ಯಾಸ್ ಸೆಲ್ಫ್ ಏನು ಮಾಡೋದು ಕ್ಲೀನು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬಾ ಸ್ವಲ್ಪ ಹಿಟ್ಟು ಬಡಿದ ನಂತರ ಅದರ ಡಸ್ಟ್ ಏನು ಹೋಗಿರ್ತಲ್ಲ ಧೂಳು ಅದು, ಹಂಗಾಗಿಬಿಟ್ಟು ಆ ಡಬ್ಬಿಗಳಿವೆಲ್ಲ ಸರಿಸ್ಬಿಟ್ಟು ಕ್ಲೀನಾಗಿ ಒರೆಸಿ ಒರೆಸಿ ಎಲ್ಲನೂ ಇಟ್ಟರಾಯ್ತು ಅಂದ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ. ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ ನಿಮ್ಮ ಫ್ಯಾಮ್ಲಿಗೆ ಈ ವಿಡಿಯೋವನ್ನು ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿಬಿಟ್ಟು ಫ್ರೆಂಡ್ಸ ಇವಾಗ ನೋಡಿರಿ ನಾನು ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಡಾಕತ್ತೀನಿ. ಹಾಗೆ ಸ್ವಲ್ಪ ಹಾಸ್ಪಿಟ್ಲಿಗೂ ಹೋಗಿ ಬರಬೇಕು, ನನ್ನ ಮಗನಿಗೆ ಜ್ವರ ಬಂದಿದೆ ಫ್ರೆಂಡ್ಸ. ಹಾಗಾಗಿಬಿಟ್ಟು ಇಬ್ಬರಿಗೆ ಅದಕ್ಕೋಸ್ಕರ ಬಟ ಬಟ ನಾನು ಎಲ್ಲನೂ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ರಾಯ್ತು ಅಂತಂದು ಇವಾಗ ನಾನು ಕೂಡ ರೆಡಿಯಾಗಿ ಹೋಗ್ತೀನಿ ರೀ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿ ಹಾಸ್ಪಿಟ್ಲಿಗೆ ನಡೆದೀವಿ ಫ್ರೆಂಡ್ಸ. ಇವಾಗ ನಾನು ಒಂದು ಸ್ವಲ್ಪ ಬರ್ತಾಯಿದ್ದೀನಿ, ಅವನು ಅಲ್ಲೇ ಕೂತಿದ್ನು. ಇವಾಗ ಬಂದೀವಿ, ರೀಚ್ ಆದೀವಿ ನೋಡಿರಿ. ಇದೇ ನಮ್ಮ ಹಾಸ್ಪಿಟ್ಲು, ಅಂದ್ರೆ ನಮ್ಮ ಫ್ಯಾಮ್ಲಿ ಹಾಸ್ಪಿಟ್ಲೇ ಅಂತ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮಗೆ ತುಂಬ ಹತ್ರವಾದ ಡಾಕ್ಟ್ರ್ ಅದಾರ ಇವರು. ಹಾಗಾಗಿಬಿಟ್ಟು ನಾವಿಲ್ಲೇ ಡೈಲಿ ಬರೋದು. ನಾವು ಯಾವಾಗಾದ್ರೂ ಡೈಲಿ ಅನ್ನೋಕ್ಕೇನ ಆರಾಮಿರ್ಲಾರ್ದಾಗ ಮಾತ್ರ ಬರೋದು. ಇವಾಗ ಮೇಡಮ್ ಅವರು ಅಲ್ಲಿ ಮಾತಾಡ್ತಾ ಇದ್ದಾರೆ ಪೇಷಂಟ್ ಜೋಡಿ. ಆಗ ನನ್ನ ಮಗನಿಗೆ ಅಲ್ಲಿ ಹೋಗಿ ಬೆಡ್ ಮೇಲೆ ಮಲ್ಕೊ ಅಂತ ಹೇಳಿದ್ರು. ಮಲ್ಕೊ ಮಲ್ಕೊಂಡನ್ರಿ ಅಲ್ಲಿ. ಇಲ್ಲಿ ನಿಧಾನವಾಗಿ ಪೇಷಂಟ್ಗಳಿಗೆ ಸಮಾಧಾನ ರೀತಿಯಿಂದ ನೋಡಿಬಿಟ್ಟು ಅವ್ರಿಗೆ ಚೆನ್ನಾಗಿ ಹೇಳಿ ಖುಷಿಯಿಂದನೇ ಅವರು ಮೇಡಮ್ ಅವರು ಕಳಿಸ್ಕೊಡ್ತಾರೆ. ಹಂಗಾಗಿ ಅವ್ರ ಜೋಡಿ ಸ್ವಲ್ಪ ಮಾತಾಡ್ತಾಯಿದ್ರು. ಹಾಗಾಗಿ ಅವ್ನ ಬೆಡ್ ಮೇಲೆ ಮಲಗಿಸ್ಬಿಟ್ಟು ನಾನು ನಮ್ಮ ಮಗ ನಿಂತಿದ್ದೀವಿ ರೀ. ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತ ನಾವು ಇವಾಗ ಮಾಡ್ಕೋತಾ ಮಾಡ್ಕೋತಾ ಇದ್ದೀನಿ ರೀ. ಇವರೇ ನೋಡಿರಿ ಅಲ್ಲೇನು ಪಿಂಕ್ ಚುಡಿ ಹಾಕ್ಕೊಂಡಾರ್ರಿ.
ತೋ ಇವಾಗ ತೋರಿಸ್ತೀನಿ ರೀ. ಇವರೇ ನೋಡಿರಿ ನಮ್ಮ ಫ್ಯಾಮ್ಲಿಯ ಡಾಕ್ಟ್ರೇ, ಡಾಕ್ಟರ್ ಇವರು. ತುಂಬ ಚೆನ್ನಾಗಿ, ಅಂದ್ರೆ ಮುಸ್ಲಿಮ್ಸ್ ಅದಾರ ರೀ, ತುಂಬ ಚೆನ್ನಾಗಿ ನೋಡ್ತಾರೆ ರೀ. ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ.